ಯಾರೋ ನೀನು ಲೇ?
ನಾನು ಬೇಕು.
ರಾಯಲ್ ಎನ್ಫೀಲ್ಡಿಗೆ ಕಂಪೇರ್ ಮಾಡ್ಬೋದು. ಸೊ ಅಷ್ಟು ಸ್ಲೋ ಇಲ್ಲ ಪಿಕಪ್ ಎಲ್ಲ. ಗಾಡಿ ಗತ್ತಿದೆಯಲ್ವಾ ರೋಡ್ ಮೇಲೆ, ಆ ಗಾಡಿಗಿರೋ ಗತ್ತು ಈ ಗಾಡಿಯಲ್ಲಿ ಗೊತ್ತಾಗ್ತಿದೆ. 400 CCಯಲ್ಲಿ ನಾವು ನಿಲ್ಲಬೇಕು ಅಂತ ಬಿಟ್ಟರು ಬಿಟ್ಟರೆ 400 CCಯಲ್ಲಿ ನಾವು ಗೆಲ್ಲಬೇಕು ಅಂತ ಬಿಟ್ಟಿಲ್ಲ ಅವರು. ಸೊ ಗೆಲ್ಲಬೇಕು ಅಂತ ಬಿಟ್ಟಿರೋ ಗಾಡಿ ಅಂದರೆ ಇದು. Hi, hello, good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಸೊ ನೀವು ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರೋ ಥರ ಇವತ್ತು ನನ್ನ ಮುಂದೆ ಇದೆ the Triumph Speed 400. ಈ 400 CC ಗಾಡಿಯಲ್ಲಿ ಬಜೆಟಲ್ಲಿ ರೆವಲ್ಯೂಷನ್ ಮಾಡಿದ ಗಾಡಿ ಅಂದರೆ Triumph 400 ಅಂದರೆ ತಪ್ಪಾಗಲ್ಲ. ಸೊ ಇದರಲ್ಲಿ ಬಂದ್ಬಿಟ್ಟು ಎರಡು ವೇರಿಯಂಟ್ ಬರುತ್ತೆ, ಸ್ಪೀಡ್ 400 ಮತ್ತು ಸ್ಕ್ರಾಂಬ್ಲರ್ 400. ಸ್ಕ್ರಾಂಬ್ಲರ್ 400ನ ಮುಂದೆ ಫ್ಯೂಚರಲ್ಲಿ ಯಾವಾಗಾದರೂ ರಿವ್ಯೂ ಮಾಡೋಣ. ಸೊ ಇವಾಗ ಸದ್ಯಕ್ಕೆ ಸ್ಪೀಡ್ 400 ಬಗ್ಗೆ ಮಾತಾಡೋಣ. ಫಸ್ಟು ಸ್ಪೆಸಿಫಿಕೇಷನ್ ಬಗ್ಗೆ ಎಲ್ಲ ಸಿಂಪಲಾಗಿ ನೀಟಾಗಿ ಹೇಳ್ಬಿಡ್ತೀನಿ. ಸೊ ಇದು ಬಂದ್ಬಿಟ್ಟು 398 CC engine, 400 CC ಅಂತ ಕೊಟ್ಟಿದ್ದಾರೆ. ಸೊ 398 CC engine ಬರುತ್ತೆ, 40 HP power, 37.5 Nm torque ಬರುತ್ತೆ. ಇದು ಕೂಡ DOHC engine ಬರುತ್ತೆ. ಸೊ Triumph ಅವರು ಸ್ಪೆಷಲಿ ಫಾರ್ ಇಂಡಿಯಾಗೆ ಅಂತಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋ ಇಂಜಿನ್ ಇದು, ಅದರಲ್ಲೂ 400 CC ಸೆಗ್ಮೆಂಟಲ್ಲಿ. ಸೊ ನನಗೆ ಗೊತ್ತಿರೋ ಪ್ರಕಾರ Triumph ಅವ್ರು ಬಂದ್ಬಿಟ್ಟು ಫೇಮಸ್ ಆಗಿದ್ದು ಎಲ್ಲ ಬಿಗ್ ಬೈಕ್ಸ್ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ. ಸೊ ಅವ್ರದ್ದು ಫಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಬಂದ್ಬಿಟ್ಟು ಈ 400 CC ಇಂಡಿಯಾದಲ್ಲೂ ಅದು ಸ್ಪೀಡ್ 400ನೇ. ಇದರಲ್ಲಿ ಡ್ಯುಯಲ್ ಚಾನಲ್ ABS ಬರುತ್ತೆ ಫ್ರಂಟು ಮತ್ತು ಬ್ಯಾಕಲ್ಲಿ. USD suspension ಬರುತ್ತೆ 43 mm. ನೀವು ಪ್ರೀಲೋಡ್ ಅಡ್ಜಸ್ಟಬಲ್ ಮಾಡ್ಬೋದು. ಮೋನೋಶಾಕು 130 mm ಬರುತ್ತೆ. ಸೊ ಟೈರ್ಸ್ ಬಂದ್ಬಿಟ್ಟು ಅಪೋಲೋ ಆಲ್ಫಾ H1 ಕೊಟ್ಟಿದ್ದಾರೆ. ಸೊ ಅದು ಬಂದ್ಬಿಟ್ಟು 150 ಸೆಕ್ಷನ್ನು, ಮುಂದೆ ಬಂದ್ಬಿಟ್ಟು 110 ಸೆಕ್ಷನ್ ಬರುತ್ತೆ. ಬ್ರೇಕ್ ಬಗ್ಗೆ ಮಾತಾಡಬೇಕು ಅಂದರೆ ಇದರಲ್ಲಿ 300 mm front brake ಬರುತ್ತೆ. ಅದಾದಮೇಲೆ 230 mm back brake ಬರುತ್ತೆ. ಫ್ರಂಟ್ ಬಂದ್ಬಿಟ್ಟು ಸಿಂಟೆಡ್ ಬ್ರೇಕ್ ಪ್ಯಾಡ್ ಕೊಟ್ಟಿದ್ದಾರೆ. ಸೊ ಹೈ ಸ್ಪೀಡ್ಗೆ ಒಳ್ಳೆ ಬ್ರೇಕಿಂಗ್ ಕೊಡೋದಕ್ಕೋಸ್ಕರ ಸಿಂಟೆಡ್ ಬ್ರೇಕ್ ಪ್ಯಾಡ್ಸ್ ಯೂಸ್ ಮಾಡಿದ್ರೆ ಬೆಟರು. ಸೊ ಅದನ್ನೇ ಕೊಟ್ಟಿದ್ದಾರೆ. ಕ್ರೂಸರ್ ಗಾಡಿಗೆ ಇದಾರಲ್ವಾ, ಇದೇ ಆ್ಯಕ್ಚುಲಿ ಒಳ್ಳೆ ಲುಕ್ ಕೊಟ್ಟಿರೋದು ಈ ಗಾಡಿಗೆ.
ರೌಂಡ್ LED headlight
ಸೊ ಕ್ರೂಸರ್ ಗಾಡಿ ಹೆಂಗೆ ಕಾಣಿಸ್ಬೇಕು, ಬೀಸ್ಟ್ ಥರ, ಆ ಥರ ಕಾಣಿಸೋದಕ್ಕೆ ಸಖತ್ತಾಗೈತೆ. ಇದರಲ್ಲಿ ಫ್ಯೂಯಲ್ ಟ್ಯಾಂಕ್ ಬಂದ್ಬಿಟ್ಟು 13 ಲೀಟರ್ ಬರುತ್ತೆ. ಅದಾದಮೇಲೆ ಡಿಸ್ಪ್ಲೇ ಎಲ್ಲ ಅನಲಾಗ್ ಡಿಸ್ಪ್ಲೇ ಬರುತ್ತೆ. ಆರ್ ಆ್ಯಂಡ್ ಮಿರರ್ಸು ಅವರೇ ಸಪ್ಲೈ ಮಾಡಿರೋದು. ಸೊ ಒಂದ್ಸಲ ಡಿಸ್ಪ್ಲೇನೂ ತೋರಿಸ್ಬಿಡ್ತೀನಿ ನೋಡಿ. Fully analog plus digital combined display ಇದೆ ಇದರಲ್ಲಿ. ಸೊ ಪೆಟ್ರೋಲ್ ಫುಲ್ ಹಾಕ್ಸ್ಬಿಟ್ಟಿದ್ದಾರೆ. ಸೊ ಫಸ್ಟ್ನೇದಾಗಿ ಈ ಗಾಡಿ ಕೊಟ್ಟಿರೋ ನಮ್ಮ ಕೊಲೀಗ್ ಗಾಡಿ ಇದು. ಸೊ ಬಾಲು ಸರ್ಗೂ ಕೂಡ ಒಂದು thank you ಹೇಳೋಣ. ಸೊ ಇದರಲ್ಲಿ ಬಂದಿರೋ ಸ್ವಿಂಗ್ ಆರ್ಮ್ ನೋಡಿ ಏನು ಸಕ್ಕತ್ತಾಗಿದೆ. ನನಗೆ ಸ್ಪೀಡ್ 400ಅಲ್ಲಿ ಫಸ್ಟ್ ಇಷ್ಟ ಆಗಿದ್ದು ಅಂದರೆ ಇದ್ರ ಬಿಲ್ಡ್ ಕ್ವಾಲಿಟಿ ಗುರು. ಸೊ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಗಾಡಿನ ಫುಲ್ಲಿ ಡಿಸೈನ್ ಮಾಡಿದ್ದಾರೆ. LED lights ಇದೆ, ಅದಾದಮೇಲೆ LED indicators, LED brake light. Triumph ಅವ್ರ ಸ್ಪೆಷಾಲಿಟಿ ಗೊತ್ತಲ್ಲ ನಿಮಗೆ, ರೈಟ್ ಸೈಡು ಅವ್ರದ್ದು ಚೈನ್ ಸ್ಪ್ರಾಕೆಟ್ ಬರೋದು. ಸೊ ನೋಡೋಕೆ ಕೂಡ ಸಖತ್ತಾಗಿದೆ ಗಾಡಿ ಬಲ್ಕಿಯಾಗಿ. ಇದ್ರ ಸೀಟ್ ಹೈಟ್ ಬಂದ್ಬಿಟ್ಟು 790 mm ಬರುತ್ತೆ. ಸೊ 790 mm ಅಂದರೆ ನನಗೆ ಹೆಂಗೆ ಸಿಗ್ಬೋದಪ್ಪ ಗಾಡಿ ಅಂದರೆ, ನಾನು ಇಷ್ಟು ದಿನ ಜಾಸ್ತಿ ಸಿಗುತ್ತೆ ಅಂದ್ಕೊಂಡಿದ್ದೆ. ಬಟ್ ನನ್ನ ಡ್ಯೂಕ್ 390ಯಲ್ಲಿ ಹೆಂಗೆ 820 mmಗೆ ಎಷ್ಟು ಸಿಗುತ್ತೋ ಅಷ್ಟೇ ಇದರಲ್ಲೂ ಕೂಡ ಸಿಗ್ತಿದೆ ನನಗೆ. ಒಂದು ರೈಡ್ ಹೋಗ್ಬೋಣ. ಎಕ್ಸಾಸ್ಟ್ ಸೌಂಡ್ ಕೂಡ ಕೇಳಿಸ್ಕೊಂಬಿಡಿ. ಒಳ್ಳೆ ಬಾಸಿಯಾಗಿ ಸಖತ್ತಾಗೈತೆ ಗುರು ಮಾತ್ರ. ಅಯ್ಯೋ, ಬೆವ್ರು ಕಿತ್ತೋಗ್ತೈತೆ ಶಿವಾ. ರೈಡ್ ರಿವ್ಯೂ ಮಾಡಿಬಿಡೋಣವಾ? ಫಸ್ಟ್ ಒಂಚೂರು ಗಾಳಿ ತಂತೀನಿ ರೀ ಬಾಯ್ಸ್. ಗಾಡಿ ಆನ್ ಆಗಿದ್ದಾಗ ಯಾವ ಥರ ಕಾಣಿಸುತ್ತಪ್ಪ ಅಂದರೆ ನೋಡಿ, ಹೆಡ್ಲೈಟ್ಸ್ ಈ ಥರ ಕಾಣಿಸುತ್ತೆ. LED lights ಕೊಟ್ಟಿದ್ದಾರೆ. ಸೊ DRL ಕೂಡ ಕೊಟ್ಟಿದ್ದಾರೆ, ರೌಂಡ್ DRL. So Triumph ಅವ್ರದ್ದು ಇಷ್ಟ ಆಗಿದ್ದು ಅಂದರೆ ಈ ಸೀಟ್ಸು, ಒಳ್ಳೆ ಸ್ಮೂತ್ ಸೀಟ್ಸು, ಅದರಲ್ಲೂ ಸಿಂಗಲ್ ಸೀಟು. ಯಾರ್ಯಾರು ಈ ಕ್ರೂಸರ್ ಬೈಕ್ ನೋಡ್ತಿರ್ತಾರೋ, ಇದು ಬಂದ್ಬಿಟ್ಟು cruiser bike category. So cruiser bike ನೋಡೋರಿಗೆ ಒಳ್ಳೆ ಗಾಡಿ ಮಾತ್ರ ಇದು. ಗಾಡಿ ಪಿಕಪ್ ಬಗ್ಗೆ ಮಾತಾಡಬೇಕು ಅಂದರೆ ಈ 40 HP ನಿಮಗೆ ಫೀಲ್ ಆಗುತ್ತೆ, ಬಟ್ ಸ್ಮೂತ್ನೆಸ್ಸಲ್ಲಿ ಫೀಲ್ ಆಗುತ್ತೆ. ಸೊ KTM ಅವ್ರ ಥರ ಫುಲ್ ಅಗ್ರೆಸಿವ್ ಆಗಿ ಗಾಡಿ ಕಿತ್ಕೊಂಡು ಹೋಗ್ಬಿಡಲ್ಲ, ಬಟ್ ಕಿತ್ಕೊಂಡು ಹೋಗುತ್ತೆ. ಅಂದರೆ ಕಂಪೇರಿಟಿವ್ಲಿ ರಾಯಲ್ ಎನ್ಫೀಲ್ಡಿಗೆ ಕಂಪೇರ್ ಮಾಡ್ಬೋದು. ಸೊ ಅಷ್ಟು ಸ್ಲೋ ಇಲ್ಲ ಪಿಕಪ್ ಎಲ್ಲ, ಬಟ್ ಪಿಕಪ್ ಚೆನ್ನಾಗೇನೆ ಇದೆ. ಏನು ಬೇಕು ಹೇಳಿ, ಒಂದು 400 cc segment ಗಾಡಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ನೀಟಾಗಿ ತುಂಬಿಟ್ಟು ಟ್ರಿಯಂಪ್ ಅವರು, ಅದರಲ್ಲೂ 3 ಲಕ್ಷ, ಅರೌಂಡ್ 3 ಲ್ಯಾಕ್ಸ್ ಅಂದ್ಕೊಳ್ಳಿ, 310, 312 ಆಗುತ್ತೆ. ಸೊ ಅರೌಂಡ್ 3 ಲ್ಯಾಕ್ಸಲ್ಲಿ ಒಳ್ಳೆ ಗಾಡಿ ಬಿಟ್ಟಿದ್ದಾರೆ ಗುರು ಮಾತ್ರ. ಯಾರ್ಯಾರು ಈ ಕ್ರೂಸರ್ ಟೈಪ್ಸು, ಅದರಲ್ಲೂ ರಾಯಲ್ ಎನ್ಫೀಲ್ಡು, ಹೊಂಡಾ CB 350, Dominar 400, KTM ಅವ್ರದ್ದು ಡ್ಯೂಕ್ 390, ಹೀರೋ ಮಾರ್ವಿಕ್ 440, ಯಾವ್ಯಾವ 400 cC ಗಾಡಿ ಬಿಟ್ಟಿದ್ದಾರೋ ಅದರಲ್ಲೆಲ್ಲ ಕಂಪೇರಿಟಿವ್ಲಿ ನನ್ನ ಪ್ರಕಾರ ರಾಯಲ್ ಎನ್ಫೀಲ್ಡ್ ಬಿಟ್ಬಿಟ್ಟು ಇದನ್ನು ಚೂಸ್ ಮಾಡ್ಬೋದು ಅಂತ ನನಗನ್ಸುತ್ತೆ. ಸೊ ನನ್ನ ಪರ್ಸ್ನಲ್ ಆಪ್ಷನ್ನು ರಾಯಲ್ ಎನ್ಫೀಲ್ಡ್ ಅವರು ಗಾಡಿನ ಯಾರ್ಯಾರು ಓಡಿಸಿದಾರೋ ಅವರೆಲ್ಲ ಟ್ರಿಯಂಪ್ ಓಡಿಸಿದ್ರೆ ಒಂದ್ಸಲ ಪಕ್ಕ ಈ ಗಾಡಿ ಚೂಸ್ ಮಾಡ್ತಾರೇನೋ ಅಂತ ನನಗನ್ಸುತ್ತೆ. So I am not a hater of a Royal Enfield, but still I am love with this Triumph 400. ಯಾಕೆ ರಾಯಲ್ ಎನ್ಫೀಲ್ಡ್ಗಿಂತ ಸ್ವಲ್ಪ ಬೆಟರ್ ಅಪ್ಪ ಅಂತೀನಿ ಅಂದರೆ, ಸೊ ವೈಟ್ ಟು ಪವರ್ ratio ಅದು ಬಂದ್ಬಿಟ್ಟು 200+ kg ಬರುತ್ತೆ, ಬಂದ್ಬಿಟ್ಟು 176 kg ಬರುತ್ತೆ. 40 HP power plus 37 Nm torque ನೀವು ಫೀಲ್ ಮಾಡ್ಬೋದು. ಅದಾದಮೇಲೆ ಅದರಲ್ಲಿ 200 kgನ ಎತ್ತಿ ಆಡ್ಸೋದ್ಕಿಂತ ಈ 176 kgಯಲ್ಲಿ ಈಸಿಯಾಗಿ ಫ್ಲಿಕ್ ಮಾಡ್ಬೋದಲ್ವಾ? ಸೊ ಟ್ರಾಫಿಕಲ್ಲೂ ಓಡಿಸ್ಬೋದು ಗಾಡಿನ, ಆರಾಮಲ್ಲಿ ಲಾಂಗ್ ರೈಡ್ಸ್ ಕೂಡ ಮಾಡ್ಬೋದು. ಯಾಕೆ ಅಂದರೆ ಇದ್ರ ಸಿಟ್ಟಿಂಗ್ ಪೊಸಿಷನ್ ಹಂಗಿದೆ, ಅದಾದಮೇಲೆ ಸೀಟು ಕೂಡ ಸ್ಮಾತಾಗಿದೆ. ಮೇಯ್ನ್ ಹೇಳಬೇಕು ಅಂದರೆ ವೈಬ್ರೇಷನ್ ಇಲ್ಲ ಗುರು ಗಾಡಿಯಲ್ಲಿ. ಸೊ ಅದಕ್ಕೋಸ್ಕರ ನೀವು ಕ್ರೇಜಿ ಆಗಿರೋ ಈ ಸ್ಪೀಡ್ 400ನ Over the Royal Enfield choose ಮಾಡ್ಬೋದು. ಪವರಲ್ಲೂ ನೀವು ಹೀರೋ ಮ್ಯಾವ್ರಿಕ್ 440, ಆಮೇಲೆ ಹಾರ್ಲೆ ಡೇವಿಡ್ಸನ್ ಅವ್ರದ್ದು 440, 400, ಅವ್ರದ್ದು ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ನನಗೇನೋ ಇದು ಬೆಟರ್ ಅನಿಸುತ್ತೆ. ಆ ಗಾಡಿಗಳ್ನ ಓಡಿಸಿಲ್ಲ, ಬಟ್ ಫೀಲ್ ಮಾಡ್ತಿದ್ದೀನಿ ನಾನು. ಯಾಕಪ್ಪ ಅಂದರೆ ರೋಡಲ್ಲಿ ಹೋಗ್ಬೇಕಾದ್ರೆ ಆ ರೋಡ್ ಪ್ರೆಸೆನ್ಸು, ಗಾಡಿ ಯಾವ ಥರ ಹೋಗ್ತಿದೆ. ಸೊ ಹೊಸ ಗಾಡಿ ಆದ್ರೂ ಏನೇನು ಬೇಕು ಮಾರ್ಕೆಟ್ಗೆ ಅದನ್ನು ಬಿಟ್ಟಿದ್ದಾರೆ. ಅದಾದಮೇಲೆ ಇದ್ರ ಸರ್ವಿಸ್ ಪೀರಿಯಡ್ ಬಂದ್ಬಿಟ್ಟು ಟಾಪ್ ಗುರು. ಇರೋ ಬಿರೋ ಬಜೆಟಲ್ಲಿ ಬರೋ ಗಾಡಿಗಳಲ್ಲೆಲ್ಲ ಮೀರ್ಸೋ ಥರ ಟಾಪಲ್ಲಿ ಬಿಟ್ಟಿದ್ದಾನೆ ಇದ್ರ ಸರ್ವೀಸು. ಯಾಕೆ ಅಂದರೆ 16,000 ಕಿಲೋಮೀಟ್ರು ಇಲ್ಲಾಂದರೆ ಒನ್ ಇಯರ್ಗೆ ಒಂದ್ಸಲ ಸರ್ವೀಸು. ಸೊ ಯೋಚನೆ ಮಾಡಿ ನೀವೇ, 16,000 ಕಿಲೋಮೀಟ್ರ್ ಓಡಿಸ್ಬೇಕು ಅಂದರೆ ನೀನು ವೀಕೆಂಡ್ ಪೂರ್ತಿ ಜಾಲಿ ಮಾಡ್ತಾನೇ ಇರಬೇಕು. ಅವಾಗ ಅಷ್ಟೇ 16,000 ಕಿಲೋಮೀಟ್ರ್ ಓಡ್ಸೋಕ್ಕಾಗತ್ತೆ. ಬಿಟ್ಟರೆ ಯಾರು ಸಿವೋ 16,000 ಕಿಲೋಮೀಟ್ರ್ ಓಡಿಸ್ತಾರೆ ವರ್ಷಕ್ಕೆ? ಸರ್ವಿಸ್ ಸೆಂಟರ್ ಕೂಡ ಚೆನ್ನಾಗೇ ಇದೆ ಈ ಗಾಡಿದು. ಅದಕ್ಕೋಸ್ಕರ ಅಂದರೆ ಸರ್ವಿಸ್ ಮಾರ್ಕೆಟು ಬಜಾಜ್ ಅವ್ರು ಮಾಡ್ತಿರೋ ಕಾರಣದಿಂದ ಸರ್ವಿಸ್ ಬಗ್ಗೆನೂ ನೀವು ಯಾವುದೇ ಡೌಟ್ ಪಡೋಂಗಿಲ್ಲ. ಬಜಾಜ್ ಅವ್ರಿಗೆ ಗೊತ್ತಲ್ಲ, ಎಲ್ಲ ಕಡೆ ಇದೆ. ಸೊ ಕಿವಿರಾಜ್ ಅವ್ರದ್ದೇ ಆರೋ ಏಳೋ ಶೋರೂಮ್ ಇರಬೇಕು ಅನ್ಸುತ್ತೆ ಆಲ್ರೆಡಿ ಬೆಂಗಳೂರಲ್ಲಿ. ಸೊ ಸರ್ವಿಸ್ ಮಾರ್ಕೆಟ್ ಕೂಡ ಚೆನ್ನಾಗೇ ಇದೆ. ಹೊಸ ಗಾಡಿ ಆದ್ರೂ ನೀವು ಈಸಿಯಾಗಿ ಈ ಗಾಡಿನ ಆ ರೀಸನ್ ಚೂಸ್ ಮಾಡ್ಬೋದು. ಗಾಡಿನ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋ ಬಜಾಜ್ ಅವರು ಆ ಟ್ರಿಯಂಪ್ನ ಸಿಗ್ನೇಚರು, ಅದರ ಹೆಸ್ರನ್ನ ಹಾಳು ಮಾಡದಿದ್ರೆ ಸಾಕು ಅಂತ ನನಗನ್ಸುತ್ತೆ. ಯಾಕಪ್ಪ ಅಂದರೆ 400 cc ಸೆಗ್ಮೆಂಟಲ್ಲಿ ಅವರು ಒಂದು ರೆವಲ್ಯೂಷನ್ ತಂದರು ಅಂತ ನಾನು ಅಂದ್ಕೊಂಡೆ. ಬಟ್ ಏನಪ್ಪ ಆಯಿತು ಅಂದರೆ ಇವಾಗ NS 400ನ್ನು ಬಿಟ್ಟಿದ್ದಾರೆ, ಡಾಮಿನಾರ್ 400 ಇದೆ, KTM 390ನೂ ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರೋದೇ ಬಜಾಜ್ ಅವರು. ಅದಾದಮೇಲೆ ಇದು ಟ್ರಿಯಂಪ್ ಜೊತೆನೂ 400ನು ಬಜಾಜ್ ಅವರೇ ಮಾಡ್ತಿದ್ದಾರೆ. ಸೊ ಎಲ್ಲ ಗಾಡಿಗಳ್ನು ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದ್ರಿಂದ, ಸೊ ನಾವು ಆಡಿದ್ದೇ ಆಟ ಅಂತ ಹೇಳ್ಬಿಟ್ಟು ಗಾಡಿಗಳ್ನ ಹೆಂಗೆ ಬೇಕಂಗೆ ಮಾಡಿಬಿಟ್ಟು ಒಳ್ಳೆ ಸರ್ವಿಸ್ ಕೊಡದೆ ಕಸ್ಟಮರ್ಸ್ ಹತ್ರ ಬರೀ ದುಡ್ಡು ಪೀಕ್ಬಿಟ್ರೆ ಏನು ಅಂತ ನನಗನ್ಸುತ್ತೆ. ಸೊ ಅದು ಒಂದನ್ನು ಬಜಾಜ್ ಅವ್ರು ಮಾಡದೇ ಇದ್ದರೆ ಬಜಾಜ್ ಅವರು ಇಂಡಿಯನ್ ಮಾರ್ಕೆಟ್ನ ಆಲ್ರೆಡಿ ಆಳ್ತಿದ್ದಾರೆ. ಸೊ ಮುಂದೆ ಕೂಡ ಆಳ್ತಾರೆ ಗುರು. ಸೊ ಈ ಥರ ಗಾಡಿಗಳು ಬಿಟ್ಟರೆ ಆಬ್ವಿಯಸ್ಲಿ ಗಾಡಿಗಳು ಸೇಲ್ ಆಗೇ ಆಗುತ್ತೆ. ಆಫ್ಟರ್ ಮಾರ್ಕೆಟ್ ಸರ್ವಿಸ್ ಚೆನ್ನಾಗಿದ್ರೆ ಸಾಕು. ಹೀರೋ ಮ್ಯಾವ್ರಿಕ್, ಹೀರೋದವ್ರದ್ದು ಇದ್ರೂ that is not performance oriented bikes. ಅವ್ರದ್ದೆಲ್ಲ settled bikes. So 400 CCಯಲ್ಲಿ ನಾವು ನಿಲ್ಲಬೇಕು ಅಂತ ಬಿಟ್ಟರು, ಬಿಟ್ಟರೆ 400 CCಯಲ್ಲಿ ನಾವು ಗೆಲ್ಲಬೇಕು ಅಂತ ಬಿಟ್ಟಿಲ್ಲ ಅವರು. ಸೊ ಗೆಲ್ಲಬೇಕು ಅಂತ ಬಿಟ್ಟಿರೋ ಗಾಡಿ ಅಂದರೆ ಇದು. ನೋಡಿ, ಈ ಪಿಕಪ್ ಇದೆಯಲ್ಲ, ಈ ಪಿಕಪ್ ಬರಬೇಕು ಗುರು ಗಾಡಿಗೆ. ನನಗೆ ಈ ಎಕ್ಸಾಸ್ಟ್ ನೋಡಿ ಸಕ್ಕತ್ ಇಷ್ಟ. ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಹಾಕ್ಬಿಟ್ಟು ಅದ್ರದ್ದು DB killer ಹಾಕಿದ್ರೆ ಸೌಂಡ್ ಬರುತ್ತೆ ಅಲ್ವಾ? ಸೊ ಆ ಥರ ಸೌಂಡು ಆಲ್ರೆಡಿ ಗಾಡಿಯಲ್ಲಿ ಸ್ಟಾಕಲ್ಲೇ ಬರುತ್ತೆ ಗುರು. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? 400 cc ಗಾಡಿ 3 ಲ್ಯಾಕ್ಸ್ ಈ ಬಜೆಟಲ್ಲಿ ಇದು ಎಲ್ಲದನ್ನು ಮಾಡುತ್ತೆ. ಆಫ್ ರೋಡು ಮಾಡುತ್ತೆ, ಆನ್ ರೋಡಲ್ಲೂ ಮಾಡ್ಬೋದು, ಟೂರಿಂಗು ಮಾಡ್ಬೋದು. ನನ್ನ ಪ್ರಕಾರ ಈ ಗಾಡಿಗೆ ಬೆಸ್ಟ್ ಏನು ಅಟ್ರಾಕ್ಟಿಂಗ್ ಫೀಚರ್ ಅಂದರೆ ಆ ಸರ್ವಿಸೇ ಗುರು. 16,000 ಕಿಲೋಮೀಟ್ರು, ಯಪ್ಪ, ನನಗೆ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗ್ತಿಲ್ಲ. ಯಾವ ಸೂಪರ್ ಬೈಕು ಕೊಡ್ತಾ ಇಲ್ಲ ಗುರು 16,000 ಕಿಲೋಮೀಟ್ರನ್ನ. ಫಸ್ಟ್ ಸರ್ವಿಸ್ ಆದಮೇಲೆ ಸೆಕೆಂಡ್ ಸರ್ವೀಸು ಯಪ್ಪ, ಯಾರು ಓಡಿಸ್ತಾರೋ ಏನೋ ಗೊತ್ತಿಲ್ಲ, ಓಡಿಸಿಲ್ಲ ಅಂದ್ರೂ ಸರ್ವಿಸ್ ಮಾಡಿಸ್ಲೇಬೇಕು, ಅದಕ್ಕೆಲ್ಲ ಏನೂ ಮಾಡೋಕ್ಕಾಗಲ್ಲ. ಅದು ಬಿಟ್ಬಿಟ್ಟು ನನ್ನ ಪ್ರಕಾರ ಈ ಗಾಡಿಯಲ್ಲಿ ನೆಗೆಟಿವ್ಸ್ ಅಂತ ಹೇಳಬೇಕು ಅಂತ ಬಂದರೆ, ಸೊ ನೀವು 400 cc segment ಈ ಬೇರೆ ಬೈಕ್ಸ್ ಓಡಿದರೆ, ಇವಾಗ ನಿಂಜಾ 300 ಇಲ್ಲಾಂದರೆ ಡ್ಯೂಕ್ 390, RC 390, ಅದಾದಮೇಲೆ ಇವಾಗ ಏಪ್ರಿಲಿ RS 457, ಈ ಥರ ಗಾಡಿಗಳ್ನೆಲ್ಲ ಓಡಿಸಿ ಆಲ್ಮೋಸ್ಟ್ 400 cc ಸೆಗ್ಮೆಂಟಲ್ಲೇ ಬರುತ್ತೆ ಅಲ್ವಾ. ಈ ಗಾಡಿನೂ ಹಂಗೆ ಇರ್ಬೋದಾ ಅಂದ್ಕೊಂಡ್ರೆ ಸೊ ಆ ಥರ ಇಲ್ಲ. ಗಾಡಿ ಬಂದ್ಬಿಟ್ಟು ಆರಾಮಾಗಿ ಹೋಯ್ತದೆ. ಸೊ ಕ್ರೂಸ್ ಮಾಡ್ಕೊಂಡು ಬೈಕ್ ಗಾಡಿ ಟೈಪೇನೆ ಕ್ರೂಸರ್ ಗುರು. ಸೊ ಕ್ರೂಸರ್ ಬೈಕಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ. ಅದರಲ್ಲಿ ಮಾತ್ರ ಟ್ರಿಯಂಪ್ ಅವ್ರು ಫೇಲ್ ಆಗಿಲ್ಲ ಅಂತ ನಾನು ಅನ್ಕೊಂತೀನಿ. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಕಂಪ್ಲೇಂಟ್ಸ್ ಇದ್ದಿದ್ದು ಅಂದರೆ ಎಕ್ಸಾಸ್ಟ್ ಪೈಪ್ ರಸ್ಟ್ ಬರೋದು, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮೈನರ್ ಕಂಪ್ಲೇಂಟ್ಸ್ ಬಂದಿತ್ತು. ಅದು ಬಿಟ್ಬಿಟ್ಟು ಯಾವುದೇ ರೀತಿ ಮೇಜರ್ ಕಂಪ್ಲೇಂಟ್ಸ್ ಬಂದಿಲ್ಲ. ಸೊ ಟ್ರಿಯಂಪ್ ಅವ್ರು ಇನ್ನು ಇಂಡಿಯನ್ ಮಾರ್ಕೆಟ್ಗೆ ಇವಾಗ ಒಂದು 400 cc ಗಾಡಿ ಬಿಟ್ಟಿದ್ದಾರೆ. ಸೊ ಬಜಾಜ್ ಅವ್ರ ಜೊತೆ ಸೇರ್ಕೊಂಡು ಅಪ್ರಿಷಿಯೇಟ್ ಮಾಡಬೇಕು ಅವ್ರ ಎಫರ್ಟ್ನ. ಯಾಕೆ ಅಂದರೆ ಈ ಥರ ಒಳ್ಳೊಳ್ಳೆ ಗಾಡಿಗಳು ಬಿಡ್ತಿದ್ರೆ ಸೆಗ್ಮೆಂಟಲ್ಲಿ ಅವಾಗಿರೋ ಈಗ ಪಂಟ್ರುಗಳು ಅಂತ ಅನ್ಸ್ಕೊಂಡಿದಾರಲ್ಲ, ಅವರು ಸ್ವಲ್ಪ ಬಗ್ಸಿ ಏನಾದರೂ ಹೊಸ್ದಾಗಿ ಮಾಡಬೇಕು, ನಾವು ನಮ್ಮ ಗಾಡಿನ ಉಳಿಸ್ಕೋಬೇಕು ಅಂದರೆ. ಇಲ್ಲಾಂದರೆ ಅವ್ರದ್ದೇ ರಾಜರ ಥರ, ಆಳೂರಿಗೆ ಉಳ್ದವನೇ ಗೌಡ ಅನ್ನೋ ಥರ ಅವ್ರದ್ದೇ ನಡೆಸ್ತಾ ಇರ್ತಾರೆ. ಅದೇ ಈ ಥರ ಒಂದೊಂದು ಹೊಸ ಹೊಸ ಗಾಡಿಗಳು ಬರ್ತಾ ಇದ್ದರೆ ಅವರೂ ಏನಾರು ಚೇಂಜಸ್ ಮಾಡ್ತಾ ಇರ್ತಾರೆ. ಸಸ್ಪೆನ್ಷನ್ ಕೂಡ ಸ್ಮೂತಾಗಿ ಐತೆ ಗುರು, ನೋಡಿ ಫ್ಲಿಕ್ಕು ಮಾಡ್ಬೋದು ಟ್ರಾಫಿಕಲ್ಲೆಲ್ಲ. ಕ್ಲಚ್ ಅಂತೂ ಬಟರ್ ಸ್ಮೂತ್ ಬಿಡಿ. ನನಗೆ ನಮ್ಮ ಗಾಡಿ ಕ್ಲಚ್ ಬಿಟ್ಬಿಟ್ಟು ಇನ್ನು ಯಾವ ಗಾಡಿ ಕ್ಲಚ್ ಮುಟ್ಟಿದ್ರು ಸ್ಮೂತ್ ಅನಿಸ್ತೈತೆ, ಯಾಕೆ ಅಂತ ನನಗಂತೂ ಗೊತ್ತಿಲ್ಲ. ಒಂದ್ಸಲ ಗಾಡಿ ಟಾಪ್ ಸ್ಪೀಡು ಚೆಕ್ ಮಾಡಿಬಿಡೋಣ. ಟಾಪ್ ಸ್ಪೀಡ್ ಹೊಡೆಯೋಕ್ಕಾಗಲ್ಲ, ಸೊ ಎಷ್ಟು ಹೋಗುತ್ತೆ ನೋಡೋಣ. ಓ, ಗಾಡಿ ಆರಾಮಾಗಿ 155+ ಅಂತೂ ಹೊಡೆಯುತ್ತೆ ಅಂತ ಈ ಇರೋ ಸ್ಟ್ರೆಚ್ಚಲ್ಲೇ ತೋರಿಸಿದ್ದೀನಿ. ಸೊ ನನಗಿವಾಗ ಲಾಂಗ್ ಸ್ಟ್ರೆಚ್ ಹೋಗೋಕ್ಕೆ ಟೈಮೂ ಇಲ್ಲ, ಅದಾದಮೇಲೆ ಜಾಗನೂ ಇಲ್ಲ ಈ ಸಿಟಿ ಒಳಗಡೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಈ ಸ್ಟ್ರೆಚ್ಚಲ್ಲೇ ಒಂದು 100+ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಬಾಯ್ಸ್, ಹರಿಬರಿಯಲ್ಲಿ ಯಾವ ಥರ ರಿವ್ಯೂ ಮಾಡಿದ್ದೀನಿ ಅಂತ ಗೊತ್ತಿಲ್ಲ ಗಾಡಿನ. ಸೊ ನನಗನ್ಸಿರೋದನ್ನು ನಾನು ಹೇಳಿದ್ದೀನಿ. ಗಾಡಿ ನನ್ನ ಪ್ರಕಾರ 100ಕ್ಕೆ 95% ಕೊಡ್ಬೋದು ಗುರು ಗಾಡಿಗೆ. ಸೊ ಇದಕ್ಕೆ ಏನೇನು ಸ್ಪೆಸಿಫಿಕೇಷನ್ ಮೆನ್ಷನ್ ಮಾಡಿದಾರೋ ಅದಕ್ಕೆ ನ್ಯಾಯ ಕೊಡೋ ಥರ ಇದೆ. ಸೊ ನೀವು ಕೊಡೋ 3 ಲಕ್ಷಕ್ಕೆ ಯಾವುದೇ ಮೋಸ ಆಗಲ್ಲ ಅಂತ ನನಗನ್ಸ್ತಿದೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ಒಪಿನಿಯನ್ ಇರ್ಬೋದೇನೋ, ಒಬ್ಬೊಬ್ರಿಗೆ ಒಂದೊಂದು ಗಾಡಿ ಓಡಿಸಿದಾಗ ಒಂದೊಂದು ಥರ ಅನ್ಸ್ಬೋದೇನೋ. ಸೊ ಅದಕ್ಕೆ ಹೇಳ್ತಿರೋದು, ಪರ್ಸ್ನಲಾಗಿ ನೀವು ಓಡಿಸ್ ನೋಡಿ, ನಿಮಗೆ ಯಾವ ಗಾಡಿ ಓ ಇದು ಗುರು ನನ್ನ ಗಾಡಿ ಅಂತ ಅನ್ನಿಸ್ತದೋ ಆ ಥರ ಗಾಡಿನೇ ಚೂಸ್ ಮಾಡಿ ಅಂತ ಹೇಳ್ತಾ. ಸೊ ಸರ್ವಿಸ್ ಕಾಸ್ಟೆಲ್ಲ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಯಾವ 400 cc ಗಾಡಿಗೆ ಒಂದು ಮಿನಿಮಮ್ 4,000ರಿಂದ 5,000 ಅಂತ ಅಂದ್ಕೊಳ್ಳಿ. ಸೊ ಅಷ್ಟಂತೂ ಪಕ್ಕ ಬಂದೇ ಬರುತ್ತೆ ವಿತೌಟ್ ಪಾರ್ಟ್ಸ್ ಚೇಂಜು. ಸೊ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಗಾಡಿನ ಚೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಅರ್ಜೆಂಟಲ್ಲಿ ವೀಡಿಯೋ ಮಾಡಿದ್ರಿಂದ ಸೊ ಸ್ವಲ್ಪ ಅರಿಬರಿಯಲ್ಲಿ ಏನಾದ್ರು ತಪ್ಪು ಹೇಳಿದರೆ ಕ್ಷಮಿಸ್ಬಿಡಿ. ಸೊ ನಿಮಗೋಸ್ಕರ ಈ ಗಾಡಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋಕೆ ಅರಿಬರಿಯಲ್ಲಿ ಬಂದಿದ್ದೀನಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then, bye bye, love you all, take care. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ಬಾಯ್ ಬಾಯ್.